ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ರೈತರು ಕಂಗಾಲಾಗಿದ್ದಾರೆ. ರೈತರಿಗೆ ದಿಕ್ಕು ತೋಚದಂತಾಗಿದೆ. ಹಲವಾರು ಸಮಯದಲ್ಲಿ ಮಳೆರಾಯ ಕೃಪೆ ತೋರಿಲ್ಲ ಎಂದು ಬುಟ್ಟಿ ಜಾತ್ರೆ ಇತ್ಯಾದಿಗಳನ್ನು ಮಾಡಿ ದೇವರಿಗೆ ಮೊರೆ ಹೋಗುತ್ತಿದ್ದರು, ಸಾಧು ಸಂತರಿಗೆ ಮೊರೆ ಹೋಗುತ್ತಿದ್ದರು, ಮಳೆ ಬೇಕಪ್ಪ ಎನ್ನುತ್ತಿದ್ದರು. ಈಗ ಮಳೆ ಸಾಕಪ್ಪ ಸಾಕಪ್ಪ ಮಳೆರಾಯ ಸಾಕು, ನಿಲ್ಲಿಸು ನಿನ್ನ ಆರ್ಭಟ ಸಾಕು, ಕೋಪ ಮಾಡಿಕೊಳ್ಳಬೇಡ ಎಂದು ಮನವಿಯನ್ನು ಮಾಡ್ತಿದ್ದಾರೆ. ಗುಡಿ ಗುಂಡಾರಗಳಿಗೆ ಹೋಗಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ, ಅಭಿಷೇಕ ಮಾಡುತ್ತಿದ್ದಾರೆ. ನಿಲ್ಲಿಸಯ್ಯ ಮಳೆರಾಯ ಅಂತ, ಸಾಕು ಮೇಘರಾಜ ಸಾಕು ಎನ್ನುತ್ತಾ ಇದೀಗ ಬಸವಕಲ್ಯಾಣ ತಾಲೂಕಿನ ಯರಂಡಿ ಮತ್ತಿತರೆ ಗ್ರಾಮಗಳ ಕೊಹಿನೂರ್, ಕೊಹಿನೂರ್ ಪಹಾಡ್ ಇತರೆ ಸುತ್ತಮುತ್ತಲ ಗ್ರಾಮಸ್ಥರು ರೈತ ಸಂಘಟನೆಯ ಮುಖಂಡರುಗಳ ಜೊತೆ ಬೀದರ್ನ ಶ್ರೀ ಔದುಂಬರಲಿಂಗ ಮಲ್ಲಿನಾಥ ಮಹಾರಾಜ ಆಶ್ರಮಕ್ಕೆ ಆಗಮಿಸಿ ಜಯ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ನಿರ್ಗುಡಿ ಮಲ್ಲಿನಾಥ ಮಹಾರಾಜ ನಿರ್ಗುಡಿ ಮಲ್ಲಯ್ಯ ಮುತ್ಯ ರವರ ಬಳಿ ಬಂದು ದರ್ಶನ ಪಡೆದು ಆಶೀರ್ವಾದ ಪಡೆದು ಮಳೆರಾಯನನ್ನು ನಿಲ್ಲಿಸಿ ಪೂಜ್ಯರೇ ಎಂದು ಬೇಡಿಕೊಂಡರು. ಗುರುಗಳ ಜೊತೆ ರೈತರ ಸಂಕಷ್ಟಗಳನ್ನು ಅವರು ಹಂಚಿಕೊಂಡರು. ಅಪ್ಪಾಜಿಯವರ ಜೊತೆ ಮಾತನಾಡಿದ ರೈತರು ತಮ್ಮ ಅಳಲನ್ನು ಆಕ್ರಂದನವನ್ನು ತೋಡಿಕೊಂಡರು. ಸಾಕಪ್ಪ ಸಾಕು ಮಳೆರಾಯ, ಸಾಕು ನಿನ್ನ ಆರ್ಭಟ, ಮೇಘರಾಜ ನಮ್ಮನ್ನು ರಕ್ಷಣೆ ಮಾಡು ಎಂದು ಅವರು ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಬನ್ನಿ ಅವರಿಂದ ಕೇಳೋಣ ಏನಾಗಿದೆ, ಹೇಗೆ ಪರಿಸ್ಥಿತಿ ಏನು. ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ಮಳೆ, ಎರಡೂವರೆ ಲಕ್ಷ ಎಕರೆಗಿಂತಲೂ ಹೆಚ್ಚು ಬೆಳೆಹಾನಿ, ಅನೇಕ ಕಡೆಗಳಲ್ಲಿ ಸೇತುವೆಗಳು ನೀರಲ್ಲಿ ಮುಳುಗಿವೆ, ಎಷ್ಟೋ ಸೇತುವೆಗಳಲ್ಲಿ ಹಾನಿಗೊಳಗಾಗಿವೆ, ರಸ್ತೆಗಳು ಗುಂಡಿಗಳು ಬಿದ್ದಿವೆ, ತಗ್ಗುಗಳು ಬಿದ್ದಿವೆ, ಗಾರೆಗಳು ಬಿದ್ದಿವೆ, ಪರಿಸ್ಥಿತಿ ಹದಗೆಟ್ಟು ಹೋಗಿದೆ, ಜನಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ರೈತಾಪಿ ಜನರು ಕಂಗಾಲಾಗಿದ್ದಾರೆ. ರೈತ ದೇಶದ ಬೆನ್ನೆಲುಬು, ರೈತನ ಪರಿಸ್ಥಿತಿಯೇ ಹೀಗಿದೆ.
ಯಾವುದು ಹಬ್ಬ ಮಾಡೋಂಗಿಲ್ಲ ಸರ್. ಇವನ್ ದೀಪಾವಳಿ ನಮ್ಮ ಈ ಭಾಗದ ಜನಗಳು ಆ ದೇವಿಗೆ ಒಂದು ಎಣ್ಣೆ ಹಾಕ್ಬೇಕಾದ್ರೂ ಎಣ್ಣೆ ತಗೋಬೇಕಾದ್ರೂ ಸುಮಾರು ಎರಡ್ನೂರು ರೂಪಾಯಿ ಕೆಜಿ ಎಣ್ಣೆ ಆಗಿದೆ. ಎಣ್ಣೆ ಸಹ ಹಾಕ್ಲಿಕ್ಕೆ ಇವತ್ತು ಬಡ ರೈತರ ಹತ್ತಿರ ದುಡ್ಡಿಲ್ಲ. ಯಾವುದೇ ಒಂದು ಹಬ್ಬ ಹರಿದಿನಗಳು ಸಿಹಿ ತಿಂಡಿ ಮಾಡ್ಕೊಂಡು ತಿನ್ಬೇಕಂದ್ರೂ ಬಡ ಬಡ ರೈತರ ಹತ್ತಿರ ದುಡ್ಡಿಲ್ಲ. ಹೀಗೆ ಕಂಗಾಲಾಗಿದ್ದಾರೆ ರೈತರು.
ಸೊ ಇದು ರೈತರದ್ದು ನೋವಿನ ಮಾತಂತ ಹೇಳ್ಬೋದು.
ಹೆಸರು ಸೋಯಾ ಎಲ್ಲ ಹಾಳಾಗೋಗಿದೆ. ಈಗ ಹಿಂಗಾರಿ ಬಿತ್ತಬೇಕಾದ್ರೂ ಸಡನ್ ಮಳೆ ನಿಂತಂದ್ರೆ ಬಿತ್ತಕ್ಕೂ ಆಗಲ್ಲ. ಹಸಿ ಆರ್ತಂತಂದ್ರೆ ಮುಂದೆ ಬಿತ್ತದಂತೂ ಕಷ್ಟ ಇದೆ. ಈ ವರ್ಷ ನಮ್ಮ ಬದುಕು ಹೇಗಾಗ್ತದೆ ಅಪ್ಪಾಜಿ, ಇದು ಏನಿದೆ ಅಂತಂತಂತ ಅಹವಾಲನ್ನು ಅವ್ರ ಮುಂದೆ ತೋಡ್ಕೊಂಡಿದ್ದೀವಿ. ಅವರು ದೇವರಿದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಆದರೆ ರಾಜಕಾರಣಿಗಳು ಇದಕ್ಕೆ ಮುಂದೆ ಬಂದು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ಶೂರೆನ್ಸ್.
ವರ್ಗದಲ್ಲಿ ಈಗಾಗಲೇ ಸುಮಾರು ಮುನ್ನೂರು ನಾಲ್ಕುನೂರು ಕರೋಡ್ ರೂಪಾಯಿ ದುಡ್ಡು ರೈತರಿಗೆ ಕೊಟ್ಟಿದ್ದಾರೆ. ಮಳೆ ಪರಿಹಾರ ಕೊಟ್ಟಿದ್ದಾರೆ, ಬೆಳೆ ವಿಮಾನ ಕೊಟ್ಟಿದ್ದಾರೆ, ಎಲ್ಲನೂ ಕೊಟ್ಟಿದ್ದಾರೆ. ಆದ್ರೆ ಬೀದರ್ ಜಿಲ್ಲೆಯಲ್ಲಿ ಇಲ್ಲಿದ್ದು ಶಾಸಕರಾಗಲಿ, ಲೋಕಸಭಾ ಸದಸ್ಯರಾಗಲಿ, ಅಥವಾ ಡಿ ಸಿ ಅವರು ಜಿಲ್ಲಾಧಿಕಾರಿ ಆಗಲಿ, ಆಯುಕ್ತರಾಗಲಿ ಯಾರೂ ಈ ಬಡ ರೈತರಿಗೆ ಕೇಳ್ತಾ ಇಲ್ಲ. ಅದಕ್ಕೆ ಈ ಇವಾಗ ಸುಮಾರು ಮುನ್ನೂರು ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಎಕರೆ ಜಮೀನು ಫುಲ್ ನೀರಿನಲ್ಲಿ ಮುಳುಗಡೆಗಿದೆ. ಒಬ್ಬೊಬ್ಬರ ಹೊಲದಲ್ಲಿ ಸುಮಾರು ಮೂರು ಫೀಟು ನಾಲ್ಕು ಫೀಟು ನೀರು ನಿಂತಿದೆ. ಆ ಸೋಯಾ ಹೋಗಿದೆ, ತೊಗರಿ ಹೋಗಿದೆ, ಏನೋ ಚಾರು ಚೂರು ಸ್ವಲ್ಪ ಕಬ್ಬು ಉಳಿದಿದೆ. ಉಳಿದು ಬಿಟ್ಟಿದ್ರೆ ಉದ್ದು, ಹೆಸರು ಎಲ್ಲ ಬೆಳೆಗಳೇ ನಾಶ ಆಗಿದೆ. ಅದಕ್ಕೆ ಈ ಬಡ ರೈತರು ಪೂಜ್ಯರ ಹತ್ತಿರ ನಾವು ಏನಾದರೂ ಸಾಕ್ಷಾತ್ ದೇವಲ ಈ ಭೂಲೋಕದ ನಾಯಕರಾಗಿ, ದೇವರಾಗಿ ನಮ್ಮ ಭೂಮಿ ಮೇಲೆ ನಡೆದಾಡೋ ದೇವರಾಗಿ ಓಡಾಡ್ತಾ ಇದ್ದಾರೆ. ಮತ್ತು ಯಾರ ಮುಂದೆ ಈ ರಾಜಕೀಯ ನಾಯಕರು ನಮ್ಮ ರೈತರು ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ನಾಯಕರು ಕೇಳ್ತಾ ಇಲ್ಲ, ಶಾಸಕರು ಕೇಳ್ತಾ ಇಲ್ಲ, ಲೋಕಸಭಾ ನಾಯಕರು ಕೇಳ್ತಾ ಇಲ್ಲ. ಈ ಯಾರ ಮುಂದೆ ನಾವು ದುಃಖ ಹೇಳ್ಬೇಕು? ಈಗ ನಡೆದಾಡುವಂಥ ದೇವರು ಇಲ್ಲಿ ಇರೋದ್ರಿಂದ ಅವರಿಗೆ ಒಂದು ನಮ್ಮ ದುಃಖ ಅವ್ರ ಮುಂದೆ ಹೇಳಬೇಕು ಅಂತ ಅನ್ನುವಂಥ ಎಲ್ಲ ರೈತರು ಬಳಗ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯ ಮತ್ತು ನೆರೆ ರಾಜ್ಯ ಬೀದರ್ ಜಿಲ್ಲೆಯ ಎಲ್ಲ ಜನಗಳು ಬಂದಿದ್ದಾರೆ. ಇದರ
ಪೂಜ್ಯ ಹವಾ ಮಲ್ಲಿನಾಥ್ ಅಪ್ಪವ್ರ ಕಡೆ ಬಂದೀವಿ ನಾವು. ಯಾಕಂದರೆ ಬೀದರ್ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಅಹವಾಲನ್ನು ಕೊಟ್ಟು ನಮ್ಮ ಹಕ್ಕೊತ್ತಾಯ ಮಾಡಿದ್ದೀವಿ. ಯಾಕೆಂದರೆ ಇನ್ಶೂರೆನ್ಸ್ ಕಳೆದ ವರ್ಷ ನುಕ್ಸಾನ್ ಆದರೂ ಬಂದಿಲ್ಲ. ಈವನ್ ಕೆ ಡಿ ಪಿ ಮೀಟಿಂಗ್ನಲ್ಲಿ ಪಾಸ್ ಆದರೂ ಯಾವುದೇ ರೈತರಿಗೂ ಇನ್ನೂವರೆಗೂ ಬಂದಿಲ್ಲ.
ಏನ್ ಎಷ್ಟು ಪರಿಹಾರ ಕೊಡಬೇಕು, ಎಕರೆಗೆ ಎಷ್ಟು ಕೊಡ್ಬೇಕು ಡಿಮಾಂಡ್ ಇದೆ ಸರ್ಕಾರ?
ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಸರ್ಕಾರ ಕೊಡಬೇಕು.
ಹ್ಮ್
ಮತ್ತು ಇನ್ಶೂರೆನ್ಸ್ ಯಾರು ತುಂಬ್ಯಾರ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಬೇಕು.
ಹ್ಮ್ ಈ ಸಾಕಷ್ಟು ಹ್ಮ್
ಯಾಕೆಂತಂದರೆ ಬಂದಿಲ್ಲ. ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಎಲ್ಲ ಕಡೆ ಹೊಡೆದು ಹೋಗಿ ಮಳೆ ಬಂದಿದೆ, ಹಾಳಾಗಿದೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಕೊಟ್ಟಿಲ್ಲ. ಎಲ್ಲ ಶಾಸಕರು ಅದೇ ತರ ಮಾಡ್ತಾ ಇರ್ತಾರೆ, ಆದ್ರೆ ಎಲ್ಲೂ ದುಡ್ಡು ಬಂದಿಲ್ಲ. ಶಾಸಕರು ಇಲ್ಲಿ ಅಲ್ಲಿ ಹೋಗಿ ಮಾಡೋದಕ್ಕಿಂತ ಸರ್ಕಾರ ಮೇಲೆ ಒತ್ತಡ ಹಾಕಿ ನಮ್ಮ ರೈತ ಸಂಘದ ಜೊತೆ ಕುಂತು ಚರ್ಚೆ ಮಾಡಿ.
ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ನುಡಿದದು ಸುಳ್ಳಲ್ಲ. ಮಾಡದೆ ರೈತ ಮನಿಯಾಗ ಕುಂತರ ಊಟ ಸಿಗುವುದಿಲ್ಲ. ಅನ್ನ ಹಾಕಿದ ರೈತಗ ಇವರು ದ್ರೋಹ ಬಗೆದರಲ್ಲ, ಇವರಿಗೆ ಬಂತು ಕಾಡ ಕಾಲ. ರೈತರ ಕಷ್ಟ ಬೆಳೆಯುವುದು ನಷ್ಟ, ಊಟಕ್ಕ ಗತಿಯಿಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆಯಿಲ್ಲ ಹಾಕಿಕೊಂಡ ಊಲ. ರೈತರ ಆತ್ಮಹತ್ಯೆ ನಡೆದದ ಕೇಳುವರ್ಯಾರಿಲ್ಲ. ದರ್ಕಾರ ಇಲ್ಲದಂಗ ಸರ್ಕಾರ ನಡೆದದ ತಿಳಿದು ಹೋಯಿತಲ್ಲ. ಸರ್ಕಾರ ಖಜಾನೆ ಖಾಲಿ ಉಳದದ ಕೊಡಲಕ ಗತಿ ಇಲ್ಲ, ಬೊಕ್ಕಸ ಖಾಲಿ ಉಳದದಲ್ಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊಲ. ಸರ್ಕಾರ ಸಾಲ ಮನ್ನಾ ಮಾಡ್ತೀವಂತ ಸುಳ್ಳೆ ಹೇಳ್ಯಾರಲ್ಲ.
ಟ್ಯಾಕ್ಸ್ ಹೆಚ್ಚು ಮಾಡಿ ಹಣ ಗ್ವಾಳೆ ಮಾಡಿ ಇಟ್ಟುಕೊಂಡರಲ್ಲ. ನಮ್ಮ ಹಣ ತಂದು ನಮಗೆ ಕೊಡ್ತಾರ, ಮನಿದವರು ಕೊಟ್ಟಿಲ್ಲ, ಲಂಚ ಯಾರ್ಯಾರು ಬಿಟ್ಟಿಲ್ಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ರೈತರ ಗೋಳು ಕರೆದು ಕೇಳುವವರು ಯಾರ್ಯಾರು ಹುಟ್ಟಿಲ್ಲ. ಯಾರ್ದರ ದುಡ್ಡು ಎಲ್ಲ ಜಾತ್ರೆ ಮಾಡೋರೆ ಹರತೋಲ. ಮಂತ್ರಿ ಮಂದಿ ಕುಡಿ ಕಂತ್ರಿ ದಂಧೆ ಮಾಡಿ ದೇಶ ಎಲ್ಲ ಅಳಗಾಲ, ಕಡಿಮೆಯಾಗೋಯ್ತು ಮಳೆಗಾಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಅನ್ನದಾತ ರೈತ ಭಾಷ ಅನಿಸಿಕೊಂಡನಲ್ಲ. ಮಾಡಿ ಮಾಡಿ ರೈತ ಮಣ್ಣಿಗೆ ನಡೆದನ ಹೆಚ್ಚಿಗಾಗಿ ಸಾಲ. ಸರ್ಕಾರ ಕೆಲಸ ದೇವರ ಕೆಲಸ ಮಾಡರಿ ಅನುಕೂಲ, ಕೈ ಮುಗಿದು ಹೇಳುವೆ ತಮಗೆಲ್ಲ. ರೈತರ ಕಷ್ಟ ಬೆಳೆಯುವುದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಕನ್ನಡ ನಾಡು ಹೊನ್ನಿನ ಬೀಡು ಬಿರುದು ಕೊಟ್ಟರಲ್ಲ. ಆಳಂದ ತಾಲೂಕು ನಿರುಗುಡಿ ಊರ ಐತಿ ರಂಗಲಾಲ. ಕಾಶಿನಾಥ ಕವಿ ಮಾಡಿ ತಿಳಿಸ್ಯಾರ ಏನೇನು ಭೂಮಿಲ್ಲ, ಕವನ ಕಮಲ್ಲೈನ ಅನುಕೂಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ, ಹಾಕಿಕೊಂಡ ಊರ್ಲ. ಹವಾ ಮಲ್ಲಿನಾಥ್ ಮಹಾರಾಜ್. ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಲೆಸು ನುಡಿದದು ಸುಳ್ಳಲ್ಲ. ಮಾಡದೆ ರೈತ ಮನಿಯಾಗ ಕುಂತರ ಊಟ ಸಿಗುವುದಿಲ್ಲ. ಅನ್ನ ಹಾಕಿದ ರೈತಗ ಇವರು ದ್ರೋಹ ಬಗೆದರಲ್ಲ, ಇವರಿಗೆ ಬಂತು ಕಾಡ ಕಾಲ. ರೈತರ ಕಷ್ಟ ಬೆಳೆಯುವುದು ನಷ್ಟ, ಊಟಕ್ಕ ಗತಿ ಇಲ್ಲ. ಸಾಲ ಮಾಡಿ.
ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ರೈತರ ಆತ್ಮಹತ್ಯೆ ನಡೆದದ ಕೇಳುವರ್ಯಾರಿಲ್ಲ. ದರ್ಕಾರ ಇಲ್ಲದಂಗ ಸರ್ಕಾರ ನಡೆದದ ತಿಳಿದು ಹೋಯಿತಲ್ಲ. ಸರ್ಕಾರ ಖಜಾನೆ ಖಾಲಿ ಉಳದದ ಕೊಡಲಕ ಗತಿ ಇಲ್ಲ, ಬೊಕ್ಕಸ ಖಾಲಿ ಉಳದದಲ್ಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ಸರ್ಕಾರ ಸಾಲ ಮನ್ನಾ ಮಾಡ್ತೀವಂತ ಸುಳ್ಳೆ ಹೇಳ್ಯಾರಲ್ಲ. ಟ್ಯಾಕ್ಸ್ ಹೆಚ್ಚು ಮಾಡಿ ಹಣ ಗೋಳೆ ಮಾಡಿ ಇಟ್ಟುಕೊಂಡರಲ್ಲ. ನಮ್ಮ ಹಣ ತಂದು ನಮಗೆ ಕೊಡ್ತಾರ, ಮನಿದವರು ಕೊಟ್ಟಿಲ್ಲ, ಲಂಚ ಯಾರ್ಯಾರು ಬಿಟ್ಟಿಲ್ಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ರೈತರ ಗೋಳು ಕರೆದು ಕೇಳುವವರು ಯಾರ್ಯಾರು ಹುಟ್ಟಿಲ್ಲ. ಯಾರ್ದರ ದುಡ್ಡು ಎಲ್ಲ ಜಾತ್ರೆ ಮಾಡೋರೆ ಹರತೋಲ. ಮಂತ್ರಿ ಮಂದಿ ಕುಡಿ ಕಂತ್ರಿ ದಂಧೆ ಮಾಡಿ ದೇಶ ಅಳಗಾಲ, ಕಡಿಮೆಯಾಗೋಯ್ತು ಮಳೆಗಾಲ. ರೈತರ ಕಷ್ಟ ಬೆಳೆಯೋದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ಅನ್ನದಾತ ರೈತ ಭಾಷ ಅನಿಸಿಕೊಂಡನಲ್ಲ. ಮಾಡಿ ಮಾಡಿ ರೈತ ಮಣ್ಣಿಗೆ ನಡೆದನ ಹೆಚ್ಚಿಗಾಗಿ ಸಾಲ. ಸರ್ಕಾರ ಕೆಲಸ ದೇವರ ಕೆಲಸ ಮಾಡರಿ ಅನುಕೂಲ, ಕೈ ಮುಗಿದು ಹೇಳುವೆ ತಮಗೆಲ್ಲ. ರೈತರ ಕಷ್ಟ ಬೆಳೆಯುವುದು ನಷ್ಟ, ಊಟಕ ಗತಿ ಇಲ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲೆ ಇಲ್ಲ ಹಾಕಿಕೊಂಡ ಊರ್ಲ. ಕನ್ನಡ ನಾಡು ಹೊನ್ನಿನ ಬೀಡು ಬಿರುದು ಕೊಟ್ಟರಲ್ಲ. ಆಳಂದ ತಾಲೂಕು ನಿರುಗುಡಿ ಊರ ಐತಿ ರಂಗಲಾಲ. ಕಾಶಿನಾಥ ಕವಿ ಮಾಡಿ ತಿಳಿಸರ ಏನೇನು ಭೂಮಿಲ್ಲ, ಕವನ ಕಮಲ್ಲೈನ ಅನುಕೂಲ. ರೈತರ ಕಷ್ಟ ಬೆಳೆಯದು ನಷ್ಟ, ಊಟಕ ಗತಿ ಇಲ್ಲ.
ಸಾಲ ಮಾಡಿ ರೈತ ಕೂಳಿಗೆ ನೆಲ ಇಲ್ಲ ಹಾಕಿಕೊಂಡ ಊರ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲ ಇಲ್ಲ ಹಾಕಿಕೊಂಡ ಊರ್ಲ. ಸಾಲ ಮಾಡಿ ರೈತ ಕೂಳಿಗೆ ನೆಲ ಇಲ್ಲ ಹಾಕಿಕೊಂಡ ಊರ್ಲ.
ಸಾಕ್ಷಾತ್ ಕೈಲಾಸ ದೇವನೇ ಈ ಭೂಮಿಯ ಬಂದು ಅವರ ಹಸ್ತದಿಂದ ನಮ್ಮ ಚಹಾ ಅಮೃತ ರೂಪದಲ್ಲಿ ಚಹಾ ಕೊಡ್ತಾ ಇದ್ದಾರೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.